Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾವು ತುಂಬಾ ಚೆನ್ನಾಗಿದ್ದೀವಿ. ಬರ್ಡೇ ಆದಮೇಲೆ ನಾವು ಊರಲ್ಲಿ ಜಾತ್ರೆ ಇರೋದ್ರಿಂದ ಊರಿಗೆ ಹೋಗಬೇಕಾಗಿತ್ತು. ನಾನು ಬರ್ಡೇ ವಿಡಿಯೋದಲ್ಲಿ ಹೇಳಿದ್ದೆ, ಊರಿಗೆ ಹೋಗಿರೋ ವ್ಲಾಗ್ನ ನಾನು ಹಾಕ್ತೀನಿ ಅಂಥೇಳಿ. ಈ ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪನೇ ಲೇಟ್ ಆಯಿತು. ಯಾಕೆ ಅಂದರೆ ನಾವು ಊರಿಗೆ ಹೋಗಿ ಬಂದಾದಮೇಲೆ ಅನ್ಪ್ಲ್ಯಾನೆಡ್ ಆಗಿ ಒಂದು ಟ್ರಿಪ್ಪಿಗೆ ಹೋಗಿದ್ವಿ. ಆ ವಿಡಿಯೋನು ನಾನು ಅಪ್ಲೋಡ್ ಮಾಡ್ತೀನಿ. ನಾವು ಎಲ್ಲಿಗೆ ಹೋಗಿದ್ವಿ, ಎಷ್ಟೆಲ್ಲ ಎಂಜಾಯ್ ಮಾಡಿದ್ವಿ, ಯಾವ್ಯಾವ ಹೊಸ ಪ್ಲೇಸ್ನ ನಾವು ನೋಡಿದ್ವಿ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋದಲ್ಲಿ ಬೆಳಗ್ಗೆ ಬೇಗನೆ ಹೋಗಬೇಕಾಗಿತ್ತು. ಬಟ್ಟು ನೈಟು ಬರ್ಡೇ ಮುಗಿಸಿ ಬೆಳಗ್ಗೆ ಎದ್ದು ಹೋಗೋದು ಬೆಳಗ್ಗೆ ಬೇಗನೆ ಆಗಲಿಲ್ಲ. ಯಾವಾಗಲೂ ನಾವು 5 ಓ ಕ್ಲಾಕಿಗೆ, 6 ಓ ಕ್ಲಾಕಿಗೆ ಅಷ್ಟೊತ್ತಿಗೆ ಹೋಗಿಬಿಡ್ತಿದ್ವಿ. ಬಟ್ ಈ ಸಲ ಫುಲ್ ಟಯರ್ಡ್ ಆಗಿತ್ತು ಅಂಥೇಳಿ ಲೇಟಾಗಿ ಎದ್ದು ಒಂದು 8:30ಗೆ ಮನೇನ ಬಿಟ್ವಿ. 8:30 ಮನೇನ ಬಿಟ್ಟರೆ ಬೆಂಗಳೂರಿಂದ ಹೊರಗಡೆ ಹೋಗೋದೇ ಒಂದು 1.5 ಅವರ್ ಆಗುತ್ತೆ. ಹಾಗಾಗಿ ಒಂದು 10:30 ಏನೋ ಆಗಿತ್ತು. ಬೆಂಗಳೂರಿಂದ ಹೊರಗಡೆ ಹೋಗೋದು ಸ್ವಲ್ಪ ಲೇಟನೇ ಆಗೋಯಿತು. ಟಿಫನ್ ಮಾಡಲಿಕ್ಕೆ ಅಂತ ಒಂದು ಹೋಟೆಲ್ಗೆ ನಿಲ್ಲಿಸಿದ್ವಿ, ಕಲ್ಪತರು. ಇದು ಸೆಕೆಂಡ್ ಟೈಮ್ ಅನಿಸುತ್ತೆ ನಾವಿಲ್ಲಿ ಈ ಹೋಟೆಲಲ್ಲಿ ಟಿಫನ್ ಮಾಡಿದ್ದು. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಟೇಸ್ಟು ಕೂಡ. ಇಲ್ಲಿ ಪಕ್ಕದಲ್ಲಿ, ಹೋಟೆಲ್ ಪಕ್ಕದಲ್ಲಿ ತೋಟ ಕೂಡ ಇರೋದ್ರಿಂದ ತುಂಬಾ ಸೈಲೆಂಟಾಗಿ ಕೂಲಾಗಿ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಹಾಗಾಗಿ ಇಲ್ಲಿಗೆ ಹೋಗೋಣ ಅಂಥೇಳಿ ಹೋದ್ವಿ. ಲೇಟ್ ಆಗಿದ್ದರಿಂದ ಯಾರೂ ಇರಲಿಲ್ಲ. ಮಂಡೇ ಆಗಿದ್ದರಿಂದ ಕೂಡ ಅಷ್ಟೊಂದು ರಶ್ ಇರಲಿಲ್ಲ. ವೀಕೆಂಡಲ್ಲೆಲ್ಲ ತುಂಬಾ ರಶ್ ಇರುತ್ತೆ. ವೀಕ್ ಡೇಸಲ್ಲೆಲ್ಲ ಅಷ್ಟೊಂದು ರಶ್ ಇರಲ್ಲ. ಸ್ವಲ್ಪ ಲೇಟ್ ಕೂಡ ಆಗಿದ್ದರಿಂದ ಯಾರೂ ಇರಲಿಲ್ಲ ಹೋಟೆಲಲ್ಲಿ, ನಾವೇ ಅಷ್ಟೇ ಇದ್ದಿದ್ದು. ಈ ಟಿಫನೆಲ್ಲ ಮುಗಿಸ್ಕೊಂಡು ಬೇಗನೆ ಹೊರಟ್ವಿ. ಬಿಸಿಲು ಕೂಡ ಹಾಗೇನೆ ಇತ್ತು. ತುಂಬಾ ಸ್ವಲ್ಪ ಲೇಟ್ ಆಗಿತ್ತು. ಇವತ್ತು ಮಂಡೇ ಇರೋದ್ರಿಂದ ಕಾರ್ತಿಕ ಕೂಡ ಇತ್ತು. ಸಂಜೆ ಟೆಂಪಲಿಗೆ ಕೂಡ ಹೋಗಬೇಕಾಗಿತ್ತು. ಬೆಳಗ್ಗೆನೇ ಹೋಗಿಬಿಡೋಣ, ಮತ್ತು ಇವ್ರದ್ದು ವರ್ಕ್ ಇರೋದ್ರಿಂದ ವೀಕೆಂಡಲ್ಲಿ ಹೋಗಲಿಕ್ಕೆ ಆಗಲಿಲ್ಲ. ನಾನು ಲಾಸ್ಟ್ ವೀಡಿಯೋದಲ್ಲಿ ಅದೆಲ್ಲ ರೀಸನ್ ಏನಕ್ಕೆ ಅಂತ ನಾನು ಹೇಳಿದ್ದೀನಿ. ಆ ವಿಡಿಯೋ ನೀವು ಯಾರೆಲ್ಲ ನೋಡಿಲ್ಲ, ಪ್ಲೀಸ್ ಹೋಗಿ ಆ ವಿಡಿಯೋನೂ ಕೂಡ ನೋಡಿ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇವರು ನಾನು ಡೋರ್ ಓಪನ್ ಮಾಡಿ ಕೊಟ್ಟಿದ್ದು. ಯಾವತ್ತೂ ಮಾಡಿರಲಿಲ್ಲ. ಯಾಕಂದರೆ ಕೈಯಲ್ಲಿ ನಾನು ಬಾಟಲ್ ಅದೆಲ್ಲ ಹಿಡ್ಕೊಂಡಿದ್ದೆ, ಹಾಗಾಗಿ. ಎಸ್, ನಮ್ಮೂರು ಟೋಲ್ ಬಂತು. ನಾನು ನಡು ನಡುವೆ ಎಲ್ಲ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ರೆಸ್ಟೆಲ್ಲ ಮಾಡ್ಕೊಂಡ್ವಿ. ಇದು ನಮ್ಮೂರು ಟೋಲು. ನಾನು ಟೋಲು ನಮ್ಮೂರು ಬರೋವರೆಗೂ, ಮನೆ ಬರೋವರೆಗೂ ವೀಡಿಯೋನ ಮಾಡಿದ್ದೀನಿ, ನೀವು ನೋಡ್ತಾ ಹೋಗ್ಬೋದು.
ಇಲ್ಲಿ ಆ್ಯಕ್ಚುಲಿ ಈ ಕಡೆ ಸೈಡಿಂದ ಹೋಗಬೇಕಾಗಿತ್ತು. ಟೋಲಲ್ಲಿ ಆ ಊರದ್ದೇ ಟೋಲ್ ಆಗಿದ್ದರೆ ಅವರಿಗೆ ಫ್ರೀಯಾಗಿ ಎಂಟ್ರಿ ಇರುತ್ತೆ. ಹಾಗಾಗಿ ನಾವು ಚಳಗೇರಿ ಅಂತ ಹೇಳಿದರೆ ಅವರು ಫ್ರೀಯಾಗಿ ಕಳಿಸ್ತಿದ್ರು. ಈ ಕಡೆ ಓಪನ್ ಇರಲಿಲ್ಲ ಯಾಕೋ, ಹಾಗಾಗಿ ಸ್ವಲ್ಪ ವೇಟ್ ಮಾಡಿ ಏನೋ ಚೇಂಜಸ್ ಮಾಡಿದ್ದಾರೆ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ವೇಟ್ ಮಾಡಿ ಚಳಗೇರಿ ಅಂತ ಹೇಳಿದ ತಕ್ಷಣ ಅವರು ಬಿಟ್ಬಿಟ್ರು. ಯಾರಾದರೂ ಗೊತ್ತಿರೋರಿದ್ದರೆ ಅವರು ನಮ್ಮನ್ನು ಗುರ್ತಿಡಿದು ಕಳಿಸ್ಬಿಡ್ತಾರೆ. ಬಟ್ ಅದೇ ಊರವ್ರು ಯಾರು ಇಲ್ಲ ಅಂದರೆ ಅವರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಹೇಳಬೇಕಾಗುತ್ತೆ ನಮ್ಮೂರಿದು ಅಂಥೇಳಿ. ನೋಡಿ, ನಮ್ಮೂರು ಚಳಗೇರಿ ಅಂತ ಬಂತು. ಆಫ್ಟರ್ ಲಾಂಗ್ ಟೈಮ್ ಹೋಗ್ತಾ ಇದ್ವಿ. ಒಂದು 4 ಮಂತ್ಸ್ ಆಯ್ತೇನೋ ಗಣೇಶ ಹಬ್ಬಕ್ಕೆ ಹೋಗಿದ್ದು, ಹೋಗಿರಲಿಲ್ಲ. ಊರಿಗೆ ಹೋಗೋದಂದರೆ ತುಂಬಾ ಖುಷಿ. ತುಂಬಾ ಖುಷಿಯಿಂದ ವೇಟ್ ಮಾಡ್ತಾ ಇರ್ತೀವಿ. ಒಂದು 15 ಡೇಸಿಂದನೂ ಊರಿಗೆ ಹೋಗೋದು ಊರಿಗೆ ಹೋಗೋದು ಅಂತ ವೇಟ್ ಮಾಡ್ತಾನೇ ಇರ್ತೀವಿ. ಈ ಸಲ ಬರೀ 2 ಡೇಸ್ ಅಷ್ಟೇ ಇದ್ದಿದ್ದು. ಮಂಡೇ ಹೋಗಿ ವೆಡ್ನೆಸ್ಡೇ ವಾಪಸ್ ಬಂದುಬಿಟ್ವಿ. ಇವ್ರದ್ದು ರಜೆ ಇರಲಿಲ್ಲ, ವರ್ಕು ಅಂಥೇಳಿಬಿಟ್ಟು ಎರಡೇ ದಿನ ಇದ್ದಿದ್ದು. ಹೀಗೆ ಕಣ್ಮುಚ್ಚಿ ಕಣ್ ತೆಗೆಯೋಷ್ಟರಲ್ಲಿ 2 ದಿನ ಹಾಗೆ ಹೋಗೇ ಬಿಡ್ತು. ಅಲ್ಲಿ ಗುಗ್ಗಳ ಇರೋದ್ರಿಂದ ಅದನ್ನು ಮಿಸ್ ಮಾಡೋ ಹಾಗೇ ಇಲ್ಲ ಅಂಥೇಳಿ ಹೋಗಿದ್ದು. ಅದು ಜಾತ್ರೆ ವೀಡಿಯೋಸು, ನಮ್ಮ ಊರಲ್ಲಿ ಯಾವ ಥರ ಜಾತ್ರೆ ಮಾಡ್ತಾರೆ, ಯಾವ ಥರ ಗುಗ್ಗಳನ ಮಾಡ್ತಾರೆ, ಏನೆಲ್ಲ ಪೂಜೆಗಳನ್ನು ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ನೀವು ಕೊನೆಯವರೆಗೂ ವಿಡಿಯೋನ ತಪ್ಪದೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ತುಂಬಾ ಸಖತ್ತಾಗಿ ಜಾತ್ರೆ ಆಯಿತು. ಎಲ್ಲರೂ ತುಂಬಾ ಎಂಜಾಯ್ ಮಾಡಿ ಬಂದ್ವಿ. ಎರಡೇ ದಿನ ಇದ್ದಿದ್ದು ಅಂತ ಸ್ವಲ್ಪ ಬೇಜಾರು ಕೂಡ ಆಯಿತು. ಮಂಡೇ ಬೆಳಗ್ಗೆ ಹೋಗಿದ್ದು, ಮಂಡೇ ಪೂರ್ತಿ ಹೋಗೇ ಬಿಟ್ಟಿತ್ತು. ಮಧ್ಯಾಹ್ನ ಅಷ್ಟೊತ್ತಿಗೆ ರೀಚ್ ಆದ್ವಿ. ಒಂದು 3:30 ಆಗಿತ್ತು ನಾವು ರೀಚ್ ಆಗೋ ಅಷ್ಟೊತ್ತಿಗೆ. ಹೋಗಿ ಊಟ ಮಾಡಿಕೊಂಡು ನಂದು ಕಾಲೇಜಲ್ಲಿ ಸ್ವಲ್ಪ ಮಾರ್ಕ್ಸ್ ಕಾರ್ಡ್ ಬೇರೆ ಇಸ್ಕೊಂಬರಬೇಕಾಗಿತ್ತು. ಅದು ಒಂದು ಕೆಲಸ ಇತ್ತು, ಅದನ್ನು ಮಾಡ್ಕೋಬೇಕಿತ್ತು. ಅದು 4:30 ಅಷ್ಟೊತ್ತಿಗೆ ಕಾಲೇಜಿಗೆ ಹೋಗಬೇಕಿತ್ತು. ಹಾಗಾಗಿ ಮನೆಗೆ ಹೋಗಿ ಊಟ ಮುಗಿಸ್ಕೊಂಡು ಕಾಲೇಜಿಗೆ ಕೂಡ ಹೋಗಿದ್ವಿ. ಇದು ನಮ್ಮ ಊರು ಬಸ್ ಸ್ಟ್ಯಾಂಡ್. ಇದು ಎಂಟ್ರಿ ಆಗತ್ಲಿಗೆ ನಮ್ಮೂರು ಬಸ್ ಸ್ಟ್ಯಾಂಡಿ ನಮ್ಮ ಮನೆ ಬಸ್ ಸ್ಟ್ಯಾಂಡಿಗೆ ಹತ್ರನೇ ಇದೆ, ದೂರ ಇಲ್ಲ. ಊರು ನೋಡಿದ ತಕ್ಷಣವೇ ತುಂಬಾ ಖುಷಿ ಆಗಿಬಿಡುತ್ತೆ. ಬೆಂಗಳೂರಲ್ಲಿ ಏನಾಗುತ್ತೆ ಅಂದರೆ ಯಾರು ನಮ್ಮೋರಿಲ್ಲ, ಏನಿಲ್ಲ, ನಾವೇ ನಮ್ಮ ಮುಖಗಳನ್ನು ನಾವೇ ನೋಡ್ಕೊತ ಮನೇಲೇ ಇರೋದಾಗುತ್ತೆ. ಬಟ್ ಊರಿಗೆ ಹೋದರೆ ಅಕ್ಕಪಕ್ಕದವರು ಹಾಗೆ ಹೊರಗೆ ಬಂದರೆ ಸಾಕು, ಹಾಗೆ ಮಾತಾಡೋರು ಇರ್ತಾರೆ. ಊಟ ಆಯಿತಾ, ತಿಂಡಿ ಆಯಿತಾ, ಚಹಾ ಆಯಿತಾ, ಹೀಗೆ ಕೇಳೋರು ಇರ್ತಾರೆ. ನಮ್ಮೂರಲ್ಲಿ ATM ಕೂಡ ಇದೆ, ಬ್ಯಾಂಕ್ ಕೂಡ ಇದೆ. ಇದು ನಮ್ಮೂರ ಹಾಸ್ಪಿಟಲ್ಲು. ಎಲ್ಲರೂ ಬೇರೆ ಊರಿಂದ ಕೂಡ ಇಲ್ಲಿ ಬಂದು ಹಾಸ್ಪಿಟಲಲ್ಲಿ ತೋರಿಸ್ಕೊಂತಾರೆ. ಇಲ್ಲಿಂದ ಮನೆಗಳು ಸ್ಟಾರ್ಟ್. ಇವೆಲ್ಲ ನಮ್ಮ ರಿಲೇಷನ್ಸ್ ಮನೆಗಳೇ. ಇದು ನಮ್ಮ ಅಜ್ಜಿ ಮನೆ, ನನ್ನ ಅಜ್ಜಿ ಮನೆ. ನಾನು ಚಿಕ್ಕವಳಿದ್ದಾಗಿಂದ ಹುಟ್ಟಿ ಬೆಳೆದಿರೋಂಥ ಮನೆ. ಈಗ ನಮ್ಮ ಮನೆ ಬರ್ತಾ ಇದೆ ನೋಡಿ. ಇದೇ ನಮ್ಮ ಮನೆ, ಅಂದರೆ ನನ್ನ ಗಂಡನ ಮನೆ ಇದು. ನಮ್ಮ ತವ್ರ ಮನೆ ಕೂಡ ಆ ಕಡೆ ಇದೆ. ಅದ್ರ ವೀಡಿಯೋ ನಾನು ಮಾಡಲಿಕ್ಕೆ ಆಗಲೇ ಇಲ್ಲ. ತವ್ರ ಮನೆ ನೋಡಿದ ಖುಷಿಯಲ್ಲಿ ವೀಡಿಯೋ ಮಾಡೋದನ್ನೇ ನಾನು ಮರ್ತುಬಿಟ್ಟೆ. ಇದು ನಮ್ಮ ಗಂಡನ ಮನೆ. ತುಂಬಾ ಖುಷಿ ಆಯಿತು ಹೋದ ತಕ್ಷಣ. ತುಂಬ ದಿನ ಆದಮೇಲೆ ಹೋಗಿದ್ದು, ಗಣೇಶ ಹಬ್ಬಕ್ಕೆ ಹೋಗಿದ್ದು, ಹೋಗೇ ಇರಲಿಲ್ಲ. ಹಂಗಾಗಿ ಹೋಗಿ ಊಟ ಮಾಡಿಕೊಂಡು ಕಾಲೇಜಿಗೆ ಬೇರೆ ಹೋಗೋದಿತ್ತು. ಎಲ್ಲ ಹರಿಬರಿ ಆಗಿಬಿಡ್ತು. ಹಾಗೆ ದಿನ 2 ದಿನ ಹಾಗೆ ಕಣ್ಮುಚ್ಚಿ ಕಣ್ ತೆಗೆದ್ರಲ್ಲಿ ಹೋಗ್ಬಿಡ್ತು. ಇವನು ಲ್ಯಾಪ್ಟಾಪ್ ಹಿಡ್ಕೊಂಡು ಕುಂತಿದ್ದಾನೆ. ಅದು ಅವ್ನ ಬರ್ಡೇ ಗಿಫ್ಟು ಅವ್ರ ಅತ್ತೆ ಕೊಟ್ಟಿರೋದು. ಅದನ್ನು ಖುಷಿಯಿಂದ ಆಡ್ತಾ ಇದ್ದ. ಊಟ ಮುಗಿಸ್ಕೊಂಡು ನಾವು ರಾಣೆಬೆನ್ನೂರು, ನಮ್ಮೂರು ಚಳಗೇರಿಯಿಂದ ಒಂದು 10 ಕಿಲೋಮೀಟರ್ಸ್ ಇದೆ ರಾಣೆಬೆನ್ನೂರು, ಅಲ್ಲಿ ಬಂದ್ವಿ. ಕಾಲೇಜಲ್ಲೆಲ್ಲ ಮಾರ್ಕ್ಸ್ ಕಾರ್ಡೆಲ್ಲ ಕಲೆಕ್ಟ್ ಮಾಡಿಕೊಂಡು ನಾಳೆ ಜಾತ್ರೆ ಇತ್ತಲ್ವ, ಹಾಗಾಗಿ ಅದಕ್ಕೆ ಮಾಲೆ ಅದೆಲ್ಲ ತೊಗೊಂಡು ಹೋಗೋಣ ಅಂಥೇಳಿ ಮಾರ್ಕೆಟಿಗೆ ಬಂದ್ವಿ. ತುಂಬ ದಿನ ಆದಮೇಲೆ ರಾಣೆಬೆನ್ನೂರಿಗೆ ಬಂದಿದ್ದು. ರಾಣೆಬೆನ್ನೂರು ನೋಡಿ ಖುಷಿಯಾಯಿತು. ಮಾರ್ಕೆಟೆಲ್ಲ ಫುಲ್ ರಶಲ್ಲಿತ್ತು. ಮಂಡೇ ಎಲ್ಲ ಅಷ್ಟು ರಶ್ ಏನಿರಲಿಲ್ಲ. ಸಂಡೇ ಆದರೆ ಇನ್ನೂ ರಶ್ ಇರ್ತಿತ್ತು. ಮಂಡೇ ಇರೋದ್ರಿಂದ ಅಷ್ಟೇನು ರಶ್ ಅನ್ನಿಸ್ಲಿಲ್ಲ. ನೋಡಿಕೊಂಡು ಮಾಲೆ ಎಲ್ಲ ತೊಗೊಂಡು ನಮ್ಮ ಕೊಟ್ಟೂರು ಆ ದೇವ್ರದ್ದು ಕಾರ್ತಿಕ, ಗಂಡನ ಮನೆ ದೇವ್ರದ್ದು ತವ್ರ ಮನೆ ದೇವ್ರದ್ದು ಒಂದೇ ದಿನ ಕಾರ್ತಿಕ ಇರೋದ್ರಿಂದ ಇಲ್ಲಿ ತನಕ ಬಂದಿದ್ದೀವಿ. ಅಲ್ಲೇ ಹತ್ತಿರ ಇದೆ, ಅಲ್ಲಿಗೂ ಟೆಂಪಲ್ಗೂ ಹೋಗಿ ಬಂದುಬಿಡೋಣ ಅಂತ ಹೇಳಿಬಿಟ್ಟು ಅಲ್ಲಿ ದೇವ್ರಿಗೆ ಒಂದು ಮಾಲೆ ತೊಗೊಂಡು ಟೆಂಪಲ್ಲಿಗೆ ಬಂದ್ವಿ. ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ನಾನು ಜಾತ್ರೆಗೆ ತವ್ರ ಮನೆಗೆ ಹೋಗಿದ್ದೆ ಈ ಸಲ. ಇದು ನಮ್ಮನೆ ದೇವರು ಕೊಟ್ಟೂರು. ಇಲ್ಲೂ ಎಲ್ಲ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದು ಇಲ್ಲಿಗೂ. ಅಲ್ಲಿ ತನಕ ಬಂದಿದ್ದೀವಿ, ಅಲ್ಲೇ ಹತ್ತಿರ ಇದೆ ಅಲ್ಲ ಅಂತ ಹೇಳಿಬಿಟ್ಟು ಬಂದ್ವಿ. ತುಂಬಾ ಖುಷಿ ಆಯಿತು. ಬಟ್ಟು ಡೇ ಹೀಗೆ ಟ್ರಾವೆಲ್ ಮಾಡೋದ್ರಲ್ಲೇ ಮಂಡೇ ಡೇ ಮುಗ್ದೇ ಹೋಯಿತು. ನನ್ನ ಮಗ ಅಂತೂ ತುಂಬಾ ಖುಷಿಯಾಗಿದ್ದ. ಆ್ಯಕ್ಚುಲಿ ಅವನನ್ನು ಬಿಟ್ಟು ಬಂದಿದ್ವಿ ಮನೆಯಲ್ಲಿ. ಅವನು ಅಳ್ತಾ ಇದ್ದ ಬರುವಾಗ. ಒಂದು ಹಾಫ್ ಆ್ಯನ್ ಅವರ್ ಅಂತ ಹೇಳಿ ಬಿಟ್ಟು ಬಂದಿದ್ವಿ. ಒಂದು ಹಾಫ್ ಆ್ಯನ್ ಅವರ್ ಮುಕ್ಕಾಲು ಗಂಟೆಯಲ್ಲಿ ಮಾರ್ಕ್ಸ್ ಕಾರ್ಡೆಲ್ಲ ಇಸ್ಕೊಂಡು ಮಾಲೆ ಎಲ್ಲ ತೊಗೊಂಡು ಟೆಂಪಲಿಗೆ ಬಂದು ಹೋಗಿಬಿಟ್ವಿ. ತುಂಬ ಏನು ಲೇಟ್ ಆಗಲಿಲ್ಲ. ಮಾರ್ಕ್ಸ್ ಕಾರ್ಡ್ದು ಲೇಟ್ ಆಗುತ್ತೆ ಅಂತ ಅಂದ್ಕೊಂಡೆ, ಬಟ್ ಅಷ್ಟೇನು ಲೇಟ್ ಆಗಲಿಲ್ಲ. ಒಂದು 15 ಮಿನಿಟ್ಸಲ್ಲಿ ಎಲ್ಲ ಪ್ರೊಸೀಜರ್ ಮುಗಿಸಿ ಅವರು ಮಾರ್ಕ್ಸ್ ಕಾರ್ಡನ್ನ ಸಬ್ಮಿಟ್ ಮಾಡಿಬಿಟ್ರು. ಅದೊಂದು ಕೆಲಸ ಬಾಕಿ ಇತ್ತು, ಅದನ್ನು ಕೂಡ ಕಂಪ್ಲೀಟ್ ಆಯಿತು. ಅದು ಒಂದು ಸಮಾಧಾನ. ಮತ್ತೆ ಬರಲಿಕ್ಕೆ ಆಗೋದಿಲ್ಲ, ತುಂಬಾ ಲೇಟ್ ಆಗುತ್ತೆ. ಅವರು ಆ್ಯಕ್ಚುಲಿ ಒಂದು 15 ಡೇಸ್ ಬ್ಯಾಕೇ ಹೇಳಿದರು, ಒಂದು 2 ಡೇಸಲ್ಲಿ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ, ಬಟ್ ಆಗಿರಲಿಲ್ಲ ಅದು. ಇದು ಮಂಡೇ ದಿನ ಆದಮೇಲೆ ಟ್ಯೂಸ್ಡೇ ಆಗಿರುತ್ತೆ. ಮಂಡೇ ಕಾರ್ತಿಕದ್ದು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ವಿಡಿಯೋ ಮಾಡಲಿಕ್ಕೂ ಆಗಲಿಲ್ಲ. ಇದು ಟ್ಯೂಸ್ಡೇ ಆಗಿರುತ್ತೆ. ಟ್ಯೂಸ್ಡೇ ದಿನಾನೇ ಯಾವಾಗಲೂ ವರ್ಷವೂ ಹುಣ್ಣಿಮೆ ಆಗಿ ನೆಕ್ಸ್ಟು ಬರೋ ಮಂಗಳವಾರನೇ ಗುಗ್ಗಳ ಅಂತ ಮಾಡೋದು. ಈ ಥರ ಗುಗ್ಗಳ ಅಂತ ಹೇಳಿಬಿಟ್ಟು ಮಾಡ್ತಾರೆ. ಪ್ರತಿ ವರ್ಷವೂ ಇದನ್ನು ನಡೆಸ್ಕೊತ ಬಂದಿದ್ದಾರೆ. ನಾವು ಚಿಕ್ಕವರಿದ್ವಾಗಿಂದನೂ ತುಂಬಾ ಇದನ್ನು ನೋಡ್ತಾ ಬಂದಿರೋದು. ಜಾತ್ರೆ ಅಂತ ಮಾಡೋದು. ಇಲ್ಲಿ ಪುರೋಹಿತರೆಲ್ಲರೂ ಒಂದು ಕತೆ ರೂಪದಲ್ಲಿ ನಮಗೆ ಸ್ಟೋರಿನ ಹೇಳ್ತಾರೆ. ಕತೆ ರೂಪದಲ್ಲಿ ಅವರು ಕುಣಿತಾ ಡ್ಯಾನ್ಸ್ ಮಾಡ್ತಾ ಹೇಳ್ತಾರೆ. ಈ ಥರ ಶಸ್ತ್ರ ಹಾಗೆಲ್ಲ ಬಾಯಿಗೆ, ಕೈಗೆ ಅವರು ಯಾವ ಥರ ಬೇಡ್ಕೊಂಡಿರ್ತಾರೋ ಆ ಥರ ಬೇಡಿಕೊಂಡು ಕೈಗಾದರೂ ಬಾಯಿಗಾದರೂ ಕಣ್ಣಿಗೂ ಹಾಕಿಸ್ಕೊತಾರೆ. ಈ ಥರ ಶಸ್ತ್ರನ ಹಾಕಿಸ್ಕೊತಾರೆ. ನಾನು ಯಾವಾಗಲೂ ಕೈಗೆ ಹಾಕಿಸ್ಕೊತೀನಿ ವರ್ಷವೂ. ಇವಾಗ ಈ year complete, 4th year complete ಆಯಿತು. ನಾನು ಬೇಡ್ಕೊಂಡಿದ್ದೆ, ಹಾಗಾಗಿ ಹಾಕಿಸ್ಕೊತೀನಿ. ತುಂಬ ಜನ ಎಲ್ಲರೂ ತುಂಬಾ ನಂಬಿಕೆಯಿಂದ ಭಕ್ತಿಯಿಂದ ಇದನ್ನು ಮಾಡ್ತಾರೆ. ಆ್ಯಕ್ಚುಲಿ ಅದೆಲ್ಲ ಸಕ್ಸಸ್ ಆಗುತ್ತೆ. ಎಲ್ಲ ಕಡೆಯೂ ಈ ಥರ ಮಾಡ್ತಾರೆ. ಆ್ಯಕ್ಚುಲಿ ಗುಗ್ಗಳ ಅಂತ ಮಾಡ್ತಾರೆ. ನಮ್ಮೂರಲ್ಲೂ ಕೂಡ ಹೀಗೆ ಮಾಡೋದು. ನಮ್ಮ ಸರ್ನೇಮ್ ಪೂಜಾರ್ ಆಗಿರೋದ್ರಿಂದ ನಾವೇ ಪೂಜೆ, ದೇವಸ್ಥಾನದ ಪೂಜೆ ಅದೆಲ್ಲ ಮಾಡೋದು. ವರ್ಷ ವರ್ಷ ಒಂದು ಫ್ಯಾಮಿಲಿಗೆ ಬರುತ್ತೆ. ಹೀಗೆ ಪೂಜೆ ಎಲ್ಲ ಮಾಡೋದು. ಈ ಥರ 3 ಪ್ಲೇಸಲ್ಲಿ ನಿಂತು ಗುಗ್ಗಳ ಅಂತ ಮಾಡ್ತಾರೆ. ಈ ಗುಗ್ಗಳ ಎಲ್ಲ ಆದಮೇಲೆ ಒಂದು ಪ್ಲೇಸ್ ಇದೆ. ಆ ಪ್ಲೇಸಿಗೆ ಹೋಗಿಬಿಟ್ಟು ಗಂಡು ಮಕ್ಕಳಷ್ಟೇ ಅಲ್ಲಿ ಹೋಗಿ, ಅಲ್ಲಿ ಬರೀ ಗಂಡು ಮಕ್ಕಳಷ್ಟೇ ಹೋಗ್ತಾರೆ. ಹೆಣ್ಮಕ್ಳಿಗೆ ಅಲ್ಲಿ ಹೋಗೋದಿಲ್ಲ, ಅಲೋ ಇಲ್ಲ ಅಂತ ಅಂದ್ಕೊತೀನಿ, ಹೋಗೋದಿಲ್ಲ. ಗಂಡು ಮಕ್ಕಳಷ್ಟೇ ಹೋಗಿ ಅಲ್ಲಿ ಪ್ರಸಾದ ಊಟ ಮಾಡಿ ಬರ್ತಾರೆ. ಅದು ಒಂದು ಸ್ಟೋರಿ ಇದೆ, ಅದು ಹೇಳಬೇಕೋ ಬೇಡವೋ ನನಗಂತೂ ಗೊತ್ತಿಲ್ಲ. ನಾನು ಬೇಡ ಅಂದ್ಕೊಂಡು ಈ ವಿಡಿಯೋದಲ್ಲಿ ಹೇಳ್ತಿಲ್ಲ. ಈ ಥರ ಇಡೀ ದಿನ ಎಲ್ಲರೂ ಖುಷಿಯಾಗಿ, ಎಲ್ಲರೂ ಗೆಸ್ಟೆಲ್ಲ ಬಂದು ತುಂಬಾ ಖುಷಿಯಾಗಿ ಗ್ರ್ಯಾಂಡಾಗಿ ಜಾತ್ರೆನ ಅಂದರೆ ಗುಗ್ಗಳನ, ವೀರಭದ್ರೇಶ್ ಗುಗ್ಗಳನ ಇಲ್ಲಿ ಮಾಡ್ತಾರೆ. ವರ್ಷವೂ ಒಂದೊಂದು ಕತೆಗಳನ್ನು ಹೇಳ್ತಾರೆ ಅವರು. ಅದನ್ನು ಶಾಂತ ರೀತಿಯಿಂದ ನಾವು ಕೂತ್ಕೊಂಡು ಕೇಳಬೇಕಾಗುತ್ತೆ. ಬಟ್ ಅದೇ ಕೇಳಿಸ್ಕೊಳೋರು ಕೇಳಿಸ್ಕೊತಾರೆ. ಕೆಲವೊಬ್ಬರು ಅದೇ ತುಂಬ ದಿನ ಆದಮೇಲೆ ನೋಡಿದ್ರು ನೀನು ಆರಾಮ, ನಾನು ಆರಾಮ, ಏನು ಮಾಡ್ತಾಯಿದ್ದೀರಾ, ಎಲ್ಲಿದ್ದೀರಾ, ಈ ಥರ ಮಾತಾಡ್ತಾ ಕುಂತ್ಬಿಡ್ತಾರೆ. ಬಟ್ ಅದನ್ನು ಒಂದು ಸ್ವಲ್ಪ ಆದರೂ ಕಥೆನ ನಾವು ವರ್ಷಕ್ಕೆ ಒಮ್ಮೆನಾದರೂ ಸ್ವಲ್ಪ ಕಥೆನ ನಾವು ಕೇಳಿಸ್ಕೋಬೇಕು. ಅದರಿಂದ ನಮಗೂ ಒಳ್ಳೆಯದು, ತುಂಬಾ ಒಳ್ಳೆಯದು. ತುಂಬಾ ನಂಬಿಕೆ ಭಕ್ತಿಯಿಂದ ಅದನ್ನು ನಾವು ಕೇಳಿಸ್ಕೋಬೇಕಾಗುತ್ತೆ.
ತುಂಬಾ ಚೆನ್ನಾಗಿ ಅವರು ಪುರುವಂತರು ಮಾಡ್ತಾರೆ. ಅವರಿಗೆಲ್ಲ ತುಂಬಾ ನಿಯಮಗಳಿದೆ. ಅವರೇನೋ ಉಪವಾಸ ಇದ್ದು ಏನೇನೋ ಮಾಡ್ತಾರೆ. ಅದೆಲ್ಲ ವೀಡಿಯೋದಲ್ಲಿ ನಾನು ಹೇಳಬೇಕು ಇಲ್ಲ ನನಗಂತೂ ಗೊತ್ತಿಲ್ಲ, ಹಾಗಾಗಿ ನಾನು ಹೇಳ್ತಿಲ್ಲ. ತುಂಬ ತುಂಬ ಕಡೆ ಇದೆ ಈ ಥರ ಪದ್ಧತಿ, ಯಾವಾಗಲೂ ನಡ್ಕೊತಾ ಬಂದಿದೆ. ಡಿಸೆಂಬರ್ ತಿಂಗಳಲ್ಲಿ ಹುಣ್ಣಿಮೆ ಬಂದು ನೆಕ್ಸ್ಟ್ ಮಂಗಳವಾರನೇ ನಮ್ಮೂರಲ್ಲಿ ಈ ಥರ ಜಾತ್ರೆನ ಮಾಡೋದು. ತುಂಬಾ ಚೆನ್ನಾಗಿ ಜಾತ್ರೆನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಡೇನೇ ವಾಪಸ್ಸು ಊರಿಗೆ ಬಂದುಬಿಟ್ವಿ.
ಈ ಕಡೆ ಬರ್ತಾರೆ ಜಾಸ್ತಿ.
ಇದು ನಮ್ಮೂರ ಜಾತ್ರೆಯ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸಿಗೆ ಶೇರ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ನಾವು ಟ್ರಿಪ್ಪಿಗೆ ಹೋಗಿದ್ವಿ, ಅನ್ಪ್ಲ್ಯಾನ್ಡ್ ಆಗಿ ಟ್ರಿಪ್ಪಿಗೆ ಹೋಗಿ ಎಷ್ಟೆಲ್ಲ ಎಂಜಾಯ್ ಮಾಡಿದ್ವಿ, ಯಾವ್ಯಾವ ಪ್ಲೇಸನ್ನು ನೋಡಿದ್ವಿ, ಯಾವ್ಯಾವ್ದು ಹೊಸ ಥರ ಅಡ್ವೆಂಚರ್ಸ್ನ ಮಾಡಿದ್ವಿ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋಕ್ಕಾಗಿ ನೀವು ವೇಟ್ ಮಾಡ್ತಾರೆ, ಆದಷ್ಟು ಬೇಗನೆ ಅಪ್ಲೋಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಈ ವಿಡಿಯೋ ನಂಬಿಕೆ, ಭಕ್ತಿಯ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you so much. Tata, bye bye. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.